ನನಗೆ ಫೈಟ್ಸ್ ಅಂದ್ರೆ ಇಷ್ಟ ಮ್ಯಾಮ್.
ನನ್ಗೇನ್ ಇಷ್ಟ ಅಂದ್ರೆ cinema ಮಾಡೋದ್ರ ಜೊತೆ ಏನಾರೋ ಒಂದು ಕಲಿಬೇಕು.
ಫ್ರೀ ಟೈಮಲ್ಲೆಲ್ಲ ಮಾರ್ನಿಂಗ್ ಕಂಪಲ್ಸರಿ ಜಿಮ್ ಹೋಗಿ ನೆಕ್ಸ್ಟ್ ರೋಟಿನ್.
ನಂಗೆ ತುಂಬಾ ಸಣ್ಣ ಎಲ್ಲ ಇರೋಕೆ ಇಷ್ಟ ಇಲ್ಲ. ಚಬ್ಬಿನೆಸ್ ಆಗಿ ಇದ್ಬಿಟ್ಟು ಇರೋಕೆ ಕ್ಯಾಲರೀಸ್ ನ ಬರ್ನ್ ಮಾಡೋಕ್ಕೆ ಡ್ಯಾನ್ಸ್ ಮಾಡ್ತೀನಿ ಅಂಡ್ ಅಟ್ ಟೈಮ್ಸ್ ಸ್ವಲ್ಪ ಯೋಗ ಮಾಡ್ತೀನಿ.
ಮೆಡಿಕಲ್ ಮಾಡಿದ್ದು ಬಿಜಾಪುರಲ್ಲಿ ಅಲ್ಲ ma'am.
Too much of love and respect to Appu sir.
Hi, ಇಬ್ರಿಗೂ ನಮಸ್ಕಾರ.
Hi,
Welcome to our show. ಹೇಗಿದ್ದೀರಾ ಇಬ್ರು? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಓಕೆ, ನಾನು ಸೂಪರ್ ಆಗಿದ್ದೀನಿ. ಡಾಕ್ಟ್ರೆ, ಯಾವ್ದಾದ್ರು ಮೆಡಿಕಲ್ ಕಾಲೇಜಲ್ಲಿ ಪೇಷಂಟ್ಸ್ ಬೇಕು ಅಂತ ಹೇಳಿದ್ರಾ?
ಪೇಷಂಟ್ಸಾ ಸರ್?
ಹಾ, ಅಲ್ಲ ಕೇಳಿ, ಶಾರ್ಟೇಜ್ ಆಗಿ ಏನಾದ್ರು ಬೇಕು ಅಂತ ಹೇಳಿದ್ರೇನು ಅಂತ.
ಯಾಕೆ ಮ್ಯಾಮ್?
ಟೀಸರ್ ಅಲ್ಲಿ ಏನದು ಹಂಗ್ ಹೊಡೆದು ಬಿಸಾಕಿದೀರಾ ಒಬ್ಬೊಬ್ರು. ಹಾ, ಡಾಕ್ಟರ್ ಆಗಿ ಪೇಷಂಟ್ಸ್ ಗಳನ್ನ ಮಾಡ್ಬಿಟ್ಟಿದ್ರಲ್ಲ ನೀವು. ಹೇಗಿತ್ತು ಎಕ್ಸ್ಪೀರಿಯನ್ಸ್? ತುಂಬಾ ಆಕ್ಷನ್ ಸೀಕ್ವೆನ್ಸ್ ಬಂದಿದೆ ಈ ಸಿನಿಮಾದಲ್ಲಿ, ಹೇಗ್ ಅನ್ಸ್ತು?
ಇದರಲ್ಲಿ ಆಲ್ಮೋಸ್ಟ್ ಒಂದು 5 ಫೈಟ್ಸ್ ಇದಾವೆ ಮ್ಯಾಮ್. ಒಂದೊಂದು ಫೈಟು ಒಂದೊಂದು ಥರ ಡಿಫ್ರೆಂಟ್ ಮ್ಯಾಮ್.
ಓಕೆ
ಒಂದು ಫಸ್ಟು ಕುಸ್ತಿ ಫೈಟು, ಇನ್ನೊಂದು ನಾರ್ಮಲ್ ಫೈಟು, ಇನ್ನೊಂದು ಸಿನಿಮ್ಯಾಟಿಕ್ ಫೈಟು.
ಓಕೆ,
ಆ ಟೈಪ್ ತುಂಬ ಚೆನ್ನಾಗಿ ಬಂದಿದೆ ಮ್ಯಾಮ್ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ.
ಬಟ್ ನಿಮ್ಮನ್ನ ಫಸ್ಟ್ ಎಲ್ಲ ನೋಡಿದಾಗ ಈ ರೇಂಜಿಗೆಲ್ಲ ಫೈಟ್ ಮಾಡ್ತೀರಾ ಅಂತ ನಿಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅದು ಎಷ್ಟು ಸೈಲೆಂಟ್ ಆಗಿರ್ತಾರೆ ಆಕ್ಚುಲಿ.
ನನಗೆ ಫೈಟ್ಸ್ ಅಂದ್ರೆ ಇಷ್ಟ ಮ್ಯಾಮ್. ಫೈಟ್ಸ್ ಇನ್ನೂ ಒಂದು 2 ಅವರ್ ಎಕ್ಸ್ಟ್ರಾ ಮಾಡೋದ್ರೆ ಮಾಡ್ತೀನಿ ಮ್ಯಾಮ್.
Oh super
ಡ್ಯಾನ್ಸ್ ಅಂದ್ರೆ
super, nice. Radhya ಅವರೇ, ಈ ಮೂವಿನಲ್ಲಿ ಹೇಗಿತ್ತು? ನಿಮ್ಗೆ ಅಪ್ರೋಚ್ ಹೇಗ್ ಮಾಡಿದ್ರು ಡೈರೆಕ್ಟ್ರು? ನಿಮ್ಗೆ ಯಾಕೆ ಇಷ್ಟ ಆಯ್ತು ಇದು ಒಪ್ಕೋಬೇಕಂತ?
ಆಕ್ಚುಲಿ ಈ cinema ನಂಗೆ ಬಂದಿದ್ದು ಥ್ರೂ ರೆಫರೆನ್ಸ್. ನವೀನ್ ಸರ್ ಅಂತ ಇದ್ದಾರೆ, ಮಾದೇವ cinema ಡೈರೆಕ್ಟರ್.
ಓಕೆ,
ಅಂಡ್ ಅವರು ಈ ತರ ಒಂದು ಉತ್ತರ karnataka ಸಬ್ಜೆಕ್ಟು ಕತೆ ಕೇಳಿ ಒಂದ್ಸಲ ಅಂತ ಅಂದ್ರು. ಸೊ ನಾನು ಹೋಗಿ ಕತೆ ಕೇಳಿದಾಗ ನಂಗೆ ಫಸ್ಟ್ ಆಫ್ ಆಲ್ ಉತ್ತರ karnataka ಭಾಷೆ cinema ಮಾಡ್ಬೇಕಿತ್ತು ಅಂತ ತುಂಬಾ ಇಷ್ಟ ಆಯ್ತು. Because ಅಲ್ಲಿ ಜನ ಪ್ರೀತಿ ಕೊಡೋದಿದೆಯಲ್ಲ, ಅದೊಂಥರ ತುಂಬಾ ವಾರ್ಮ್ ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಸೊ ಅದಾದ್ಮೇಲೆ ಕತೆ ಕೇಳಿದೆ, ತುಂಬಾ ಇಷ್ಟ ಆಯ್ತು. ಅಂಡ್ ತುಂಬಾ ಸ್ಕೋಪ್ ಇದೆ ಹೀರೋಯಿನ್ಗೆ, ಅಂದ್ರೆ from starting to end she has some scope. So ಹಂಗಾಗಿ cinema ಒಪ್ಕೊಂಡೆ. ಅಂಡ್ ಕಲಿಯೋದು ತುಂಬಾ ಇತ್ತು, where I had to learn swimming ಈ ಸಿನಿಮಾಗೋಸ್ಕರ.
ಓಕೆ,
ಅಂಡ್ ಯೋಗ ಟೀಚರು ಸ್ವಲ್ಪ ಫಿಟ್ನೆಸ್ ಎಲ್ಲ ನೀಟಾಗಿ ಒಂಚೂರು ಯಾ.
ಫ್ಲೆಕ್ಸಿಬಿಲಿಟಿನೂ ಪ್ರಾಕ್ಟೀಸ್ ಮಾಡ್ಬೇಕಿತ್ತು,
ಸೊ ಅಂದ್ರೆ ಯೂಶಲಿ ನನ್ಗೇನ್ ಇಷ್ಟ ಅಂದ್ರೆ cinema ಮಾಡೋದ್ರ ಜೊತೆ ಏನಾರೋ ಒಂದು ಕಲಿಬೇಕು, ಅಂದ್ರೆ ಅದ್ ನಮ್ಗೆ ಒಂದ್ ಎಕ್ಸ್ಪೀರಿಯನ್ಸ್ ತರ ಆಗ್ತಾ ಹೋಗುತ್ತೆ.
ಎಕ್ಸ್ಟ್ರಾ ಸ್ಕಿಲ್ಸ್. ಎಕ್ಸಾಕ್ಟ್ಲಿ, ಅದರಲ್ಲೂ ಆಕ್ಟರ್ ಅಂದ್ಮೇಲಂತೂ ಎಕ್ಸ್ಟ್ರಾ ಸ್ಕಿಲ್ಸ್ ಇರ್ಲೇಬೇಕು ನಮ್ಗೆ, ಪಾತ್ರಕ್ಕೆ ತಕ್ಕಂತೆ ಬಾಡಿ ಚೇಂಜ್ ಮಾಡೋದಾಗಿರ್ಲಿ ಎಲ್ಲ ಇದ್ದೇ ಇರುತ್ತೆ.
ಹೌದು,
ಹೌದು, ಡಾಕ್ಟರ್ ಆಗಿದ್ದವರು ಆಕ್ಟರ್ ಆಗಿದ್ ಯಾಕೆ?
ಅಂದ್ರೆ ಸಣ್ಣವರಿದ್ದಾಗಿಂದ ಏನೋ ಒಂಥರ ಆ್ಯಕ್ಟರ್ ಆಗ್ಬೇಕು ಆ್ಯಕ್ಟರ್ ಆಗ್ಬೇಕಂತ ಇಷ್ಟ ಇತ್ತು ಮ್ಯಾಮ್. ಬಟ್ ಅದು ಆಗಲ್ಲ ಅನ್ಕೊಂಡಿದ್ದೆ ಮ್ಯಾಮ್.
Okay,
ಬಟ್ ಮಮ್ಮಿ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿ ಅದರಿಂದಲೇ ಎಲ್ಲ ಆ್ಯಕ್ಟಿಂಗ್ ಕ್ಲಾಸಸ್ಗೆಲ್ಲ ಕಳಿಸಿ ಎಲ್ಲ ಟ್ರೈನ್ ಅಪ್ ಮಾಡಿ ಸ್ಟಾರ್ಟ್ ಆಯಿತು.
ಸೂಪರ್. Okay, nice.
ಆಕ್ಚುಲಿ ಒಂದು ಪ್ರೊಫೆಷನ್ ಅಥವಾ ಒಂದು ಎಜುಕೇಶನ್ ಮುಗಿಸಿದ ತಕ್ಷಣ ಇನ್ನೇನ್ ಸೆಟ್ಲ್ ಆದ್ವಲ್ಲ ಬಿಡು ಅಂತ ಆರಾಮಾಗಿ ಇರ್ಬೋದು. ಅಂತದ್ರ ಮಧ್ಯೆ ಪ್ಯಾಷನ್ ನ ಪರ್ಸ್ಯೂ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಿದೆ ಅದನ್ನ ನೋಡಿ Actually.
Thank you.
Okay, ನೀವು ಇವಾಗ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ಕೊಂಡಿದ್ದೀರಾ, ಮತ್ತೆ ಎಷ್ಟೊಂದು ಸ್ಕಿಲ್ಸ್ ಎಲ್ಲ ಡೆವಲಪ್ ಮಾಡ್ಕೊಂಡಿದ್ದೀರಾ ಸಿನಿಮಾಗೋಸ್ಕರ, ಆಕ್ಟಿಂಗ್ ಅದು ಇದು ಅಂತ. ಸೊ ಬಾಡಿ ಬಿಲ್ಡಿಂಗ್ ಮಾಡೋರ್ಗೆ ಅಥವಾ ಫಿಟ್ನೆಸ್ ಜರ್ನಿ ಸ್ಟಾರ್ಟ್ ಮಾಡೋರಿಗೆ ನೀವು ಒಬ್ರು ಡಾಕ್ಟರ್ ಆಗಿ, ಫಿಸಿಷಿಯನ್ ಆಗಿ ಏನ್ ಸಜೆಸ್ಟ್ ಮಾಡ್ತೀರಾ? ಯಾಕೆಂದ್ರೆ ಎಲ್ರು ಬೇರೆ ಬೇರೆ ತರ ಒಂದೊಂದ್ ಜಿಮ್ ಅಲ್ಲಿ ಒಂದೊಂದ್ ತರ ಟ್ರೈನಿಂಗ್ ಕೊಡ್ತಾರೆ, ಅಥವಾ ಪ್ರೋಟೀನ್ಸ್ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಏನಾದ್ರು ಹೇಳ್ಬೋದಾ ನಮ್ಮ?
ಅಂದ್ರೆ ಸಪ್ಲಿಮೆಂಟ್ಸ್ ತಗೋಬೋದು ಮ್ಯಾಮ್, ಪ್ರೋಟೀನು ಅದರಲ್ಲಿ ಒಂದು ಸ್ವಲ್ಪ ಒಳ್ಳೆ ಬ್ರ್ಯಾಂಡೆಡ್ ತಗೊಂಡ್ರೆ ಚೆನ್ನಾಗಿ ಮ್ಯಾಮ್.
ಓಕೆ
ಮತ್ತೆ ಜಿಮ್ಮು ಸುಮ್ಮನೆ ಹೋಗಿ ಯಾವ ಥರ ಬೇಕು ಸುಮ್ಮನೆ ಆ ಥರ ಮಾಡೋಕ್ಕಿಂತ ಟ್ರೈನರ್ ಇಟ್ಕೊಂಡು ಒಳ್ಳೆ ಫಾರ್ಮಲ್ಲಿ ಮಾಡೋದು ಚೆನ್ನಾಗಿ ಅನ್ಸುತ್ತೆ ಮ್ಯಾಮ್. ಮತ್ತೆ ಅವ್ರು 3 ಮಂತ್ಸ್ ಒಂದ್ಸರಿ ನಮ್ಮ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರೆ ಇನ್ನೂ ಏನಾಗ್ತಿದೆ ಫ್ಯಾಟ್ ಲೆವೆಲ್ ಅನ್ನೋದು ಗೊತ್ತಾಗುತ್ತೆ.
ಓಕೆ, ಬ್ಲಡ್ ಟೆಸ್ಟ್ ಕೂಡ ಇನ್ಕ್ಲೂಡ್ ಆಗಿರ್ಲೇಬೇಕು ಅಂತ.
ಅಟ್ಲೀಸ್ಟ್ 6 ಮಂತ್ಸ್ ಒನ್ಸ್ ಆದರೂ ಮಾಡಿಸಿದ್ರೆ ಚೆನ್ನಾಗಿ ಒಳ್ಳೆ.
Okay, nice.
ಮತ್ತೆ ಡೈಟ್ ಫುಡ್ ಕೂಡ ಒಳ್ಳೆ ಡೈಟ್ ಫುಡ್ ತಿನ್ನೋದು ಚೆನ್ನಾಗಿ.
ಓಕೆ, ನೀವು ಈ ತರ ಬಾಡಿ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಟೈಮ್ ಹಿಡಿಯಿತು ನಿಮ್ಗೆ?
ನಾ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ ಮ್ಯಾಮ್.
Okay, nice.
Shooting ಟೈಮಲ್ಲಿ ಒಂದು ಬ್ರೇಕ್ ಕೊಡ್ತೀನಿ ಮ್ಯಾಮ್. ಅದು ಬಿಟ್ರೆ ಇವಾಗ ಫ್ರೀ ಟೈಮಲ್ಲೆಲ್ಲ ಮಾರ್ನಿಂಗ್ ಕಂಪಲ್ಸರಿ ಜಿಮ್ ಹೋಗಿ ನೆಕ್ಸ್ಟ್ ರೋಟೀನ್ ಮಾಡ್ತೀನಿ.
ಓಕೆ, ಅಂದ್ರೆ ನೀವು ಓದ್ಬೇಕಾದ್ರಿಂದನೂ ಜಿಮ್ಗೆ ಹೋಗ್ತಾ ಇದ್ದೀರಾ ಅವಾಗಿಂದ, ಕಾಲೇಜ್ ಡೇಸ್ ಇಂದಾನು?
ಮೆಡಿಕಲ್ ಫಸ್ಟ್ ಇಯರಿಂದನೂ ಜಿಮ್ ಮ್ಯಾಮ್.
ಓ ಸೂಪರ್, ನೈಸ್. ಹಾಗಾದ್ರೆ ಇವಾಗಿನ ಕನ್ಸಲ್ಲ ಇದು, ತುಂಬಾ ವರ್ಷಗಳ ಕನ್ಸು.
ಆವಾಗಿಂದಾನೆ ಮ್ಯಾಮ್ ಪಕ್ಕ.
<laughs> ನೈಸ್. ಈಗ ರಾಧ್ಯ ಅವರು ಫಿಟ್ನೆಸ್ ಮೇಂಟೈನ್ ಮಾಡೋದಕ್ಕೆ ಏನೇನ್ ಮಾಡ್ತಾರೆ ಡೈಲಿ?
ಡ್ಯಾನ್ಸ್ ಮಾಡ್ತೀನಿ ಅಷ್ಟೇ. ಅಂದ್ರೆ ನಂಗೆ ತುಂಬಾ ಸಣ್ಣ ಎಲ್ಲ ಇರೋಕೆ ಇಷ್ಟ ಇಲ್ಲ.
Super.
I want to be like, ಅಂದ್ರೆ ಸ್ವಲ್ಪ ಒಂದು ಚಬ್ಬಿನೆಸ್ ಆಗಿ ಇದ್ಬಿಟ್ಟು ಇರೋಕೆ ಇಷ್ಟ. ಬಟ್ ಫಿಟ್ನೆಸ್ಗೆ ಅಥವಾ ಒಂದು ಏನೋ ಅಂದ್ರೆ ಮೇಂಟೈನ್ ಮಾಡಕ್ಕೆ, ಅಫ್ಕೋರ್ಸ್ ಕ್ಯಾಲರೀಸ್ ನ ಬರ್ನ್ ಮಾಡಕ್ಕೆ ಡ್ಯಾನ್ಸ್ ಮಾಡ್ತೀನಿ ಅಂಡ್ ಅಟ್ ಟೈಮ್ಸ್ ಸ್ವಲ್ಪ ಯೋಗ ಮಾಡ್ತೀನಿ.
Okay
ಎಷ್ಟು ಗೊತ್ತಿದೆ ಅಷ್ಟೇ.
ಓಕೆ, ಆಲ್ರೆಡಿ ನೀವು ಒಂದ್ ಮೂವಿ ಕಂಪ್ಲೀಟ್ ಮಾಡಿದ್ದೀರಾ, ರಿಲೀಸ್ ಆಗಿದೆ, ಪ್ರೂವ್ ಮಾಡ್ಕೊಂಡಿದ್ದೀರಾ. ಇವ್ರದ್ದು ಕೂಡ ಆಲ್ರೆಡಿ 2 ಮೂವೀಸ್ ಆಗಿದೆ, ಇದು ಮೂರನೇದು. ಸೊ ಈ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗೆ ಅನ್ನಿಸ್ತು? ಅಂದ್ರೆ ಆಲ್ರೆಡಿ ಒಂದು ಟೀಮ್ ನ ಫೇಸ್ ಮಾಡಿದ್ದೀರಾ, ಸೊ ಈ ಟೀಮ್ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅಂದ್ರೆ ಒಬ್ಬೊಬ್ರು ಡೈರೆಕ್ಟ್ರು ಒಬ್ಬ different different style ma'am.
Exactly.
Nagireddy sir ತುಂಬಾ ಪೇಷನ್ಸ್. ಮತ್ತೆ ಈ ಸೀನ್ ಈ ತರ ಬರ್ಬೇಕಂದ್ರೆ ಹಂಗೆ ಬರ್ಲೇಬೇಕು ಮ್ಯಾಮ್. ಅದು ಎಷ್ಟೇ ಟೇಕ್ ಆದ್ರೂ ತಗೊಂತಿದ್ರು. ಮತ್ತೆ ಅದಕ್ಕಿಂತ ಮುಂಚೆ ಬಂದು ಸ್ವಲ್ಪ ಹೇಳ್ತಿದ್ರು ಮ್ಯಾಮ್, ಯಾವ ತರ ಏನು ಅಂತ ಎಲ್ಲ.
Okay
ಒಳ್ಳೆ ಕೇರ್ ಮಾಡ್ತಿದ್ರು ಮ್ಯಾಮ್. ಆದ್ರೂ ಫಸ್ಟ್ಗೆ ಪ್ರಿಪೇರ್ ಆಗಿ ಸೆಟ್ಟಿಗೆ ಬರ್ತಿದ್ರು ಮ್ಯಾಮ್.
okay, ನೈಸ್.
ಏನು ಅಷ್ಟು ಟಫ್ ಆಗಿಲ್ಲ ಮ್ಯಾಮ್, ತುಂಬಾ ಕೋಆಪರೇಟಿವ್ ಆಗಿದ್ರು ಮ್ಯಾಮ್ ಸರ್.
<laughs> ಓಕೆ, ನೀವ್ ಇಷ್ಟು ಸೈಲೆಂಟ್ ಆಗಿದ್ದಾಗ ಅವ್ರು ತಾನೇ ಹೆಂಗ್ ರಫ್ ಆಗಿ ಮಾತಾಡಕ್ಕಾಗತ್ತೆ?
ಇಲ್ಲ, ಜನರಲಿ ನಾಗಿರೆಡ್ಡಿ ಸರ್ ಹೆಂಗೆ ಅಂದ್ರೆ ತುಂಬಾ ಕಾಮ್,
ಹೌದು,
ಕಾಮ್.
ತುಂಬಾ ಪೇಶನ್ಸ್. ಅಂದ್ರೆ ಯಾವತ್ತೂ ಅವರು ಏ ಇದ್ ಮಾಡಿ ಅದ್ ಮಾಡಿ ಆತರ ನೋಡೇ ಇಲ್ಲ ಅವ್ರನ್ನ.
ಹರಿ ಹರಿ ಮಾಡಲ್ಲ
ಹಾ,
ಹರಿ ಹರಿ ಮಾಡಲ್ಲ, ತುಂಬಾ ಸೆಟಲ್ ಆಗಿ.
ತುಂಬಾ.
ಅಂದ್ರೆ ಅವ್ರಿಗೆ ಏನಂದ್ರೆ, he always think about artist. ಈಗ ಆರ್ಟಿಸ್ಟ್ ಡಿಸ್ಟರ್ಬ್ ಆದ್ರೆ ಅಲ್ಲಿ ಸೀನ್ ಅವ್ರ ಎಕ್ಸ್ಪ್ರೆಷನ್ ಎಲ್ಲ ಕಟ್ ಆಗುತ್ತೆ. So he always maintain that calmness.
Okay, nice. ಈ ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ ನಿಮ್ಮಿಬ್ರು ಕಾಂಬಿನೇಷನ್ ಅಲ್ಲಿ?
ನಂಗೆ ಕಾಂಬಿನೇಷನ್, ನಾಲ್ಕು ಸಾಂಗು ಕಾಂಬಿನೇಷನ್, ಒಂದು ಫ್ಯಾಮಿಲಿ song ಇದೆ, ಎರಡು ಲವ್ ಟ್ರ್ಯಾಕ್ ಇದೆ and one set song.
Combination yeah. Track. Okay, super. ಹಂಗಾರೆ ಒಳ್ಳೆ ಡ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು.
Definitely.
Okay, nice.
ಅಂದ್ರೆ ಆ ಸೆಟ್ ಸಾಂಗ್ ತುಂಬಾನೇ ಚೆನ್ನಾಗಿ ಬಂದಿದೆ, because ನಮ್ಗೆ ಹೊಸಬ್ರಿಗೆ ಆ ತರ ಒಂದ್ ಸೆಟ್ ಹಾಕಿ ಅಷ್ಟು ಅದ್ದೂರಿಯಾಗಿ ಮಾಡೋದಿದೆಯಲ್ಲ, ಅದ್ ಅಂದ್ರೆ ಎಲ್ಲ ಹೊಸಬ್ರಿಗೂ ಸಿಗಲ್ಲ.
ಎಕ್ಸಾಕ್ಟ್ಲಿ,
ಅಂಡ್ ನಮಗ್ ಸಿಕ್ಕಿದಾಗ ನಾವು ಅದನ್ನ ಎಷ್ಟು ಚೆನ್ನಾಗಿ ಅದನ್ನ ಪೋರ್ಟ್ರೇ ಮಾಡ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಸೊ ತುಂಬಾ ಆ ಸಾಂಗ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ.
ಓಕೆ, ನಿಮ್ಗೆ ಉತ್ತರ karnataka ದಲ್ಲಿ ಶೂಟಿಂಗ್ ಮಾಡಿದ್ರು ಅಲ್ವಾ, ಅದು ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗೆ ಅನ್ಸ್ತು? ಆ ಹಳ್ಳಿಗಳಲ್ಲಿ ಇದ್ದುಕೊಂಡು ಅಲ್ಲಿ ಜನಗಳ ಜೊತೆ ಮಾತಾಡ್ಕೊಂಡು, ಆಲ್ರೆಡಿ ಹೇಳಿದ್ರಿ ಸಿಕ್ಕಾಪಟ್ಟೆ ಪ್ರೀತಿ ಕೊಟ್ಟಿದ್ದಾರೆ ಜನ ಅಂತ. ಸೊ ಅದು ಹೇಗೆ ಅನ್ಸ್ತು ಎಕ್ಸ್ಪೀರಿಯನ್ಸ್?
ಅಲ್ಲಿ ಅಂದ್ರೆ ಬಿಸಿಲು ಒಂದು ಅನ್ನೋದು ಒಂದು ಅದೊಂದು ನೆಗೆಟಿವ್ ಪಾರ್ಟ್ ಅಂತ ಬಿಟ್ರೆ ಎವ್ರಿಥಿಂಗ್ ಅಲ್ಲಿರೋ ಜನ ಅಥವಾ ಅವ್ರು ಕೊಡೋ ಪ್ರೀತಿ ಮತ್ತೆ ಅವ್ರದ್ದು ಫುಡ್ ಸ್ಟೈಲ್ ಕೂಡ ಅಷ್ಟೇ.
ಎಕ್ಸಾಕ್ಟ್ಲಿ,
ಅಂದ್ರೆ ನಾವೆಲ್ಲ ಯಾ ವೆರಿ ಹೆಲ್ದಿ.
ತುಂಬಾ ಹೆಲ್ದಿ ಆಕ್ಚುಲಿ ಅದು, ಸಿಕ್ಕಾಪಟ್ಟೆ.
ಅಂದ್ರೆ ಅವ್ರು ತಿನ್ನೋದೇ ಆ ತರ ಫುಡ್ಸು ನಿಜವಾಗ್ಲೂ ಎಲ್ಲಾನು ಚೆನ್ನಾಗಿದೆ.
ಹೌದು, ಮಿನಿಮಮ್ 2ರಿಂದ 3 ತರ ಪಲ್ಯಗಳು ಇದ್ದೇ ಇರುತ್ತೆ, ಅದು ಕಾಳು ಪಲ್ಯ ಎಸ್ಪೆಷಲಿ ಅದು.
ಕಾಳು, ಸೊಪ್ಪು ಅಂಡ್ ಅದೇನೇನೋ ಲೈಕ್ ಮ್ಯಾಂಗೋದು ಸಮಥಿಂಗ್ ಏನೇನೋ ಮಾಡಿರ್ತಾರೆ, ಒಂಥರ ಡಿಫ್ರೆಂಟ್ ಆಗಿತ್ತು.
ಓಕೆ, ಡಾಕ್ಟ್ರಿಗೆ ಏನ್ ಅನಿಸ್ತು?
ಮ್ಯಾಮ್, ನಾನು ಆಕ್ಚುಲಿ ಮೆಡಿಕಲ್ ಮಾಡಿದ್ದು ಬಿಜಾಪುರಲ್ಲಿ ಅಲ್ಲ ಮ್ಯಾಮ್.
ಓ ಓಕೆ, ನೈಸ್.
ಅಲ್ಲಿದ್ದರಿಂದ ನನಗೆಲ್ಲ ಅದು ಅಭ್ಯಾಸ ಮ್ಯಾಮ್.
ಅಭ್ಯಾಸ ಆಗೋಗಿದೆ ಫಸ್ಟ್ ಇಂದಾನೆ. ಸೊ ನಿಮ್ಗೆ ಇನ್ನೂ ಖುಷಿಯಾಗಿರುತ್ತೆ ವಾಪಸ್ ಹೋದ್ನಲ್ಲ ಅಲ್ಲಿಗೆ ಅಂತ.
ಹಾಂ ಮ್ಯಾಮ್, ಹೌದು ಮ್ಯಾಮ್. ಅಲ್ಲಿ ಹೋದಾಗೆಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಿದ್ರು ಹತ್ರದಿಂದ.
ಓಕೆ,
ಒಂಥರ ಚೆನ್ನಾಗಿತ್ತು ಮ್ಯಾಮ್. ಯಾಕಂದ್ರೆ ಫಸ್ಟ್ ಮೂವಿ ಎಲ್ಲ ಈ ಕಡೆ ಬೀಚ್ ಕೋಸ್ಟಲ್ ಏರಿಯಾ ಸೈಡ್ ಮಾಡಿದ್ ಮ್ಯಾಮ್, ಉಡುಪಿ, ಕುಮಟಾ ಆ ಕಡೆ ಎಲ್ಲ.
ಹಾ, ಕರಾವಳಿ, ಹೌದು.
ಈಗ ಈ ಕಡೆ ಎಲ್ಲ ಒಂಥರ ಡಿಫ್ರೆಂಟ್ ಲೊಕೇಶನ್ ಕೂಡ ತುಂಬಾ ಚೆನ್ನಾಗಿತ್ತು ಮ್ಯಾಮ್ ಈ ಸೈಡ್.
ಓಕೆ, ಈ ಸಿನಿಮಾದಲ್ಲಿ ನಿಮ್ಮಿಬ್ಬರಿಗೂ ಕಷ್ಟ ಅಂತ ಅನ್ಸಿದ್ ಸೀನ್ ಯಾವ್ದಾದ್ರು ಇದ್ಯಾ? ಅಂದ್ರೆ ತುಂಬಾ ಏನಾದ್ರು ಲೈಫಿಗೆ ರಿಸ್ಕಿ ಆಗಿತ್ತು ಅನ್ನೋ ತರದ್ ಏನಾದ್ರು ಫೈಟಿಂಗ್ ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಕಡೆ ಏನಾದ್ರು?
ಅಂದ್ರೆ ಒಂದು ಬ್ರಿಡ್ಜ್ ಕ್ಲೈಂಬ್ ಸೀನ್ ಇತ್ತು ಮ್ಯಾಮ್, ಅದು ಸ್ವಲ್ಪ ರಿಸ್ಕಿ ಅನ್ಸುತ್ತೆ ಮ್ಯಾಮ್ ಅಷ್ಟೇ.
Okay ಓಕೆ
ಅದು ಒಂದು ಆಲ್ಮೋಸ್ಟ್ ಒಂದು 80 ಫೀಟ್ ಇತ್ತು ಮ್ಯಾಮ್.
ಓಕೆ.
ಅದು ಬಿಟ್ರೆ
ಸೊ ನಿಮ್ಗೆ ರೋಪ್ ಎಲ್ಲ ಹಾಕಿ ಏನಾದ್ರು ಮಾಡಿದ್ರಾ ಅಥವಾ ಅದೆಲ್ಲ ಇತ್ತು?
ರೋಪ್ ಹಾಕಿದ್ವಿ ಮ್ಯಾಮ್. ಅಂದ್ರೆ ಭಯ ಆಗ್ತದಲ್ಲ ಮ್ಯಾಮ್. ಅದು ಬಿಟ್ರೆ ಇನ್ಯಾವ್ದು ರಿಸ್ಕಿ ಶಾಟ್.
ಓಕೆ, ನೀವು ಸ್ವಿಮ್ಮಿಂಗ್ ಕಲಿಬೇಕಾಯ್ತು ಅಂತ ಹೇಳಿದ್ರಿ ಇದ್ರಲ್ಲಿ, ಸೊ
ಅದ್ ನನ್ಗೆ ಆಕ್ಚುಲಿ ನಾನ್ ಸ್ವಿಮ್ಮಿಂಗ್ ಕಲ್ತಿದ್ದೆ ಒನ್ ಮಂತ್. ಒನ್ ಮಂತ್ ಅಲ್ಲಿ ಏನ್ ಕಲಿಯಕ್ಕಾಗತ್ತೆ?
ಅದು ನಿಜಾನೇ.
ಅದಾದ ತಕ್ಷಣ ಶೂಟಿಂಗ್ ಶುರು ಆಯ್ತು. ಅಂಡ್ ನಮ್ದು ಆ ಶಾಟ್ ತೆಗಿಬೇಕಾದ್ರೆ 6 ಫೀಟ್ ಇದೆ ಅದು.
ಓಕೆ,
ನಾವ್ 6 ಫೀಟ್ ಇಲ್ಲ ಆಬ್ವಿಯಸ್ಲಿ, ಸೊ ಕಾಲ್ ಸಿಗ್ತಾ ಇಲ್ಲ.
ಎಕ್ಸಾಕ್ಟ್ಲಿ.
ಅಂಡ್ ನನ್ಗೆ ಆ ಶಾಟ್ ತುಂಬಾ ಡಿಫಿಕಲ್ಟ್ ಆಯ್ತು. ಅಂದ್ರೆ ಅದು ಅಂಡರ್ ವಾಟರ್ ಹೋಗಿ ಅದೆಲ್ಲ ಮಾಡೋದಿತ್ತು. ಸೊ ಆ ಒಂದು ಶಾಟ್ ಸ್ವಲ್ಪ
ಓಕೆ, ಸೇಫ್ಟಿ ಮೆಜರ್ ಎಲ್ಲ ಇತ್ತು ಅನ್ಸ ಅಂದ್ರು.
ಸೇಫ್ಟಿ ಮೆಜರ್ ಎಲ್ಲ ಚೆನ್ನಾಗಿತ್ತು, ಬಟ್ ಸ್ಟಿಲ್ ಅಂದ್ರೆ ನನಗೆ ಆ ಒಂದು ಪ್ರೆಷರ್ ತಡಿಯಕ್ ಆಗ್ತಿಲ್ಲ ಅದು. ಸೊ that ನಾನು have to be standing ಸ್ವಲ್ಪ.
ಓಕೆ,
ಎಸ್ಪೆಷಲಿ ಎಷ್ಟೊಂದು ಶಾಟ್ಸ್ ಇರುತ್ತೆ, ತೆಗೆದು ಮತ್ತೆ ಬರ್ಬೇಕು, ಮತ್ತೆ ಹೋಗ್ಬೇಕು, ಆ ಥರ.
ಎಕ್ಸಾಕ್ಟ್ಲಿ.
ಅದೊಂದ್ ಸ್ವಲ್ಪ ಕಷ್ಟ ಆಯ್ತು. ಅದೊಂದೇ ಮೋಸ್ಟ್ಲಿ ನನ್ಗೆ ಇಡೀ ಸಿನಿಮಾದಲ್ಲಿ ಕಷ್ಟ ಅನ್ಸುತ್ತೆ.
ಓಕೆ, ನಮ್ ಡಾಕ್ಟ್ರಿಗೆ kannada ಇಂಡಸ್ಟ್ರಿನಲ್ಲಿ ಸೆಲೆಬ್ರಿಟಿ ಕ್ರಶ್ ಯಾರು? ಯೋಚನೆ ಮಾಡ್ತಾ ಇದಾರೆ, ಕೃಷ್ಣೇ ಯೋಚನೆ ಮಾಡ್ತೀವಿ, ಯಾರು ನನ್ ಕ್ರಶ್? ಅಷ್ಟೊಂದ್ ಜನ ಇದಾರ ಡಾಕ್ಟ್ರೆ?
ಬಟ್ ಅವ್ರಿಗೆ ಮದುವೆ ಆಗ್ಬಿಟ್ಟಿದೆ ಮ್ಯಾಮ್.
ಹೌದು, ಪರವಾಗಿಲ್ಲ. ಕ್ರಶ್ಗೆ ಮದ್ವೆ ಆಗಿರ್ಲಿ ಆಗ್ದಲೇ ಇರ್ಲಿ ಅದು ಮ್ಯಾಟ್ರೇ ಅಲ್ಲ, ಲವರ್ಗ್ ಮದ್ವೆ ಆಗಿರ್ಬಾರ್ದಷ್ಟೇ ಅಲ್ವಾ?
ಅಂದ್ರೆ ಐಂದ್ರಿತಾ.
ಐಂದ್ರಿತಾ, ಓ ಸೂಪರ್. ನಿಮ್ಗೆ?
ನಂಗೆ ಕ್ರಶ್ ಅಂತ ಇಲ್ಲ, like I have too much of love and respect to Appu sir.
Okay, crush ಯಾರ ಮೇಲೂ ಆಗಿಲ್ಲ?
ಅಂದ್ರೆ ಆ ತರ ಇಲ್ಲ. ಅಂದ್ರೆ ನಂಗೆ ಚಿಕ್ಕವಳಿಂದ ಬುದ್ಧಿ ಬಂದಾಗಿಂದ, I mean ನನಗೆ cinema ಅಂತ ಬಂದಾಗಿಂದನೂ ನಂಗೆ ಅಪ್ಪು ಸರೇ. ಅಂದ್ರೆ ಅಪ್ಪು ಸರ್ ಬಂದ ತಕ್ಷಣ, ಓ ಅಪ್ಪು ಸರ್ cinema ನೋಡ್ಬೇಕು, ಅಪ್ಪು ಸರ್ ಏನೋ ಆ ತರ.
Okay, super.
ಅದೊಂಥರ ಹುಚ್ಚ ಅಭಿಮಾನ ಅಂತಾರಲ್ಲ ಆ ಥರ.
Okay, nice. ಇವಾಗ ನಾನು ಒಂದಷ್ಟು ಕ್ವಶನ್ಸ್ ಕೇಳ್ತೀನಿ, ಅದಕ್ಕೆಲ್ಲ ರಾಂಗ್ ಆನ್ಸರ್ಸೇ ಕೊಡ್ಬೇಕು ನೀವಿಬ್ರು. Not right answers, <laughs> wrong answers, ಆಯ್ತಾ? ಫಸ್ಟು ಡಾಕ್ಟ್ರಿಗೆ ಕೇಳೋಣ. ಓಕೆ, ನಮ್ಮ ಇಂಡಿಯಾ ಪ್ರೆಸಿಡೆಂಟ್ ಯಾರು?
MS Dhoni.
Super, ಒಳ್ಳೆ ಆನ್ಸರ್ ಕೊಟ್ರಿ. ನಮ್ಮ ಭಾರತದ ರಾಜಧಾನಿ ಯಾವುದು?
ಮೈಸೂರು.
ಮೈಸೂರು. ಒಂದ್ ಕಾಲದಲ್ಲಿ karnataka ರಾಜಧಾನಿ ಆಗಿತ್ತು. ಓಕೆ, ಈ cinema ಡೈರೆಕ್ಟರ್ ಯಾರು?
Shashank sir.
Shashank sir. ಈ ಸಿನಿಮಾದಲ್ಲಿ ಹೀರೋ ಯಾರು? ಅಪ್ಪು ಸರ್. ಒಳ್ಳೆ ಸುಳ್ಳು ಹೇಳಿದ್ರಿ ನೀವು, ಆಕ್ಚುಲಿ ಚೆನ್ನಾಗಿತ್ತು. ನ್ಯಾಷನಲ್ ಅನಿಮಲ್ ಯಾವುದು? ರಾಂಗ್ ಹೇಳಕ್ ಇಷ್ಟೊಂದು ಯೋಚನೆ ಮಾಡ್ಬೇಕಾ?
ರೈಟ್ ಆನ್ಸರ್ ಕರೆಕ್ಟಾಗಿ ಬರ್ತೈತೆ. ಹೆಣ್ಣು.
ಆ?
ಹೆಣ್ಣು.
ಹೆನ್. ಓ, ಇವ್ರು ಡಬಲ್ ಸುಳ್ಳು ಹೇಳ್ಬಿಟ್ರು. ಏನು ಪಕ್ಷಿನ ಅನಿಮಲ್ ಮಾಡಿ. ಓಕೆ, ಸಿಲ್ಕ್ ಬೋರ್ಡ್ ಅಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತೆ ಯಾಕೆ ಅಂತ ಗೊತ್ತಾ?
ಇಲ್ಲ.
ರಾಂಗ್ ಆನ್ಸರ್ ಮಾಡ್ಬೇಕಲ್ಲ,
ಅಯ್ಯೋ,
ಯಾಕೆ ಜಾಸ್ತಿ ಇರುತ್ತೆ?
ಯಾಕಂದ್ರೆ ಜನ ಎಲ್ಲ ತುಂಬಾ ಕೋಆಪರೇಟ್ ಮಾಡಿ ಆರಾಮಾಗಿ ಗಾಡಿ ಓಡಿಸ್ತಾ ಇರ್ತಾರೆ.
ಅದಕ್ಕೆ.
ಟೆನ್ಷನ್ಸೇ ಇರಲ್ಲ.
ಓಕೆ,
ಈಸಿಯಾಗಿ ಹೋಗಿ ತಲುಪ್ಬೋದು.
ಹಂಗೆ ಅದಕ್ಕೆ ಟ್ರಾಫಿಕ್ ಜಾಸ್ತಿ ಆಗಿದೆ. ಓಕೆ, ಕ್ರಿಕೆಟ್ ನೋಡ್ತೀರಾ ಡಾಕ್ಟರ್ ನೀವು? ಇಂಡಿಯನ್ ಕ್ರಿಕೆಟ್ ಟೀಮ್ ಅಲ್ಲಿ ಬೆಸ್ಟ್ ಕ್ರಿಕೆಟರ್ ಯಾರು?
Siddaramaiah.
Siddaramaiah. Wow, super, I like that answer. Best actor in Sandalwood?
ಇದು ಹೆಂಗ ನಾನು ಸುಳ್ಳು ಹೇಳಕ್ಕಾಗುತ್ತೆ?
ಹಾ, ರಾಂಗ್. ಬೆಸ್ಟ್ ಅಂದ್ರೆ ಒಬ್ರೇ ಇರ್ತಾರೆ ಅಥವಾ ಇಬ್ರು ಇರ್ತಾರೆ ಅಷ್ಟೇ. ಸುಳ್ಳು ಬೇಜಾರು.
ಅಯ್ಯೋ, this is so, ಇಲ್ಲ ಇಲ್ಲ, ಇದನ್ನ ಹೇಳ.
ನೀವ್ ಆಕ್ಟರ್ನೇ ಹೇಳ್ಬೇಕಂತ ಏನಿಲ್ಲ, wrong answer, you can say anything. Siddaramaiah, Yediyurappa, Virat Kohli, ಯಾರನ್ ಬೇಕಾದ್ರೂ ಹೇಳ್ಬೋದಲ್ಲ.
O, ಆಕ್ಟರ್ಸೇ
ನಾನೇ ಹೇಳ್ಕೊಟ್ಬಿಟ್ಟೆ ಆನ್ಸರ್ಸ್ ಎಲ್ಲ. ಛೇ,
ಕಾಂಟ್ರವರ್ಸೀಸ್ ಬೇಡ. ಓಕೆ, ವಿರಾಟ್ ಕೊಹ್ಲಿ
ಇಷ್ಟನಾ ವಿರಾಟ್ ಕೊಹ್ಲಿ ಅಂದ್ರೆ?
is good player.
ಅಷ್ಟೇ. ಅವ್ರಿಗೆ ಭಯ ಏನ್ ಗೊತ್ತಾ, ಎಲ್ಲಿ interview ನೋಡಿ ನನ್ ಬಾಯ್ ಫ್ರೆಂಡ್ ಬೇಜಾರ್ ಮಾಡ್ಕೊಳ್ತಾನೋ ಅಂತ ಒಂದು ಯೋಚನೆ ಆಗ್ಬಿಟ್ಟಿದೆ ಅಲ್ವಾ?
First of all ಆ ಥರ ಎಲ್ಲ ಏನಿಲ್ಲ, because see, I am open. ಅಂದ್ರೆ if I like someone, I say that. ಆದ್ರೆ ನಂಗೆ ಸರ್ಟನ್ ಥಿಂಗ್ಸ್ ಲೈಕ್ ನನಗೆ ಒಂದು ಕೆಲವೊಂದು ಮಾರಲ್ಸ್ ಅಂತ ಇದೆ.
ಓಕೆ,
ಅಂದ್ರೆ ಏನೋ ನಾವ್ ಇಲ್ಲಿ ಕೂತಾಗ ಎಕ್ಸಾಂಪಲ್ ಸೆಟ್ ಮಾಡ್ತಾ ಇರ್ತೀವಿ ನಮ್ಮನ್ನ ನೋಡೋರ್ಗೆ. ಅಫ್ಕೋರ್ಸ್ ಇವತ್ತಿಗೆ ನನ್ ಏನು ಇಲ್ಲದೆ ಇರ್ಬೋದು, but one fine day when someone is watching me, ನನ್ನ ನೋಡ್ಬೇಕಾರೆ ನಾವು ಒಂದು ಪೀಪಲ್ಗೆ ಏನೋ ಒಂದು ಎಕ್ಸಾಂಪಲ್ ಆಗಿರ್ಬೇಕು, ಓ ಇವ್ರ ತರ ಇರ್ಬೇಕು ಅನ್ನೋ ತರ.
Exactly.
So
So waiting for that moment. <laughs> ಇದುವರೆಗೂ ರಾಧ್ಯ ಅವ್ರಿಗೆ ಯಾರು ಪ್ರಪೋಸ್ ಮಾಡಿಲ್ವಾ? ಓಕೆ, ನನ್ ಮಾರಲ್ಸಿಗೆ ಇವ್ರು ಸಪೋರ್ಟ್ ಮಾಡ್ತಾರೆ ಅಥವಾ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋ ತರ.
ಆ ಥರ ಎಲ್ಲ ಅನ್ಸಿಲ್ಲ. ಯಾಕಂದ್ರೆ I am completely into my professional. ಅಂದ್ರೆ ನನ್ಗೇನು cinema, ನನ್ cinema ಹುಚ್ಚಲ್ಲೇ ಇರ್ತೀನಿ. ಲೈಕ್ ಬೆಳಿಗ್ಗೆ ಆದ್ರೆ ರಾತ್ರಿ
ನೀವ್ ಇರ್ತೀರಾ. ಆಕ್ಚುಲಿ ನಿಮಗ್ ಪ್ರಪೋಸ್ ಮಾಡೋರು ಅದೇ ಹುಚ್ಚಲ್ಲಿ ಇರ್ಬೇಕಂತ ಇಲ್ವಲ್ಲ, ಅವ್ರ ಥಾಟ್ಸ್ ಬೇರೆ.
ಅದ್ ಹೆಂಗ್ ಗೊತ್ತಾಗಲ್ವಲ್ಲ. ಇವಾಗ ಡೇಟ್ ಮಾಡಿದ್ರೆ ಗೊತ್ತಾಗುತ್ತೆ, ಡೇಟೇ ಮಾಡ್ಲಿಲ್ಲ ಸುಮ್ನೆ ಪ್ರಪೋಸ್ ಮಾಡಿದ್ರೆ ಹೆಂಗ್ ಗೊತ್ತಾಗುತ್ತೆ?
ಅಷ್ಟೇ, ಯಾರು ಟ್ರೈ ಮಾಡ್ಬೇಡಿ ಗೈಸ್, ಸುಮ್ನೆ ಟೈಮ್ ವೇಸ್ಟು. ನಮ್ ಡಾಕ್ಟ್ರಿಗೆ ಕೇಳೋಣ ಇವಾಗ. ಯಾರು ಗರ್ಲ್ ಫ್ರೆಂಡ್ ಇದಾರ ಡಾಕ್ಟರ್ ನಿಮ್ಗೆ?
ಇದ್ರು ಮ್ಯಾಮ್, ಇವಾಗಿಲ್ಲ.
ಇದ್ರು. ಏಕೆ cinema ಮಾಡ್ತಿದ್ರ ಅಂತ ಬಿಟ್ಟೋಗ್ಬಿಟ್ರ ಅಥವಾ ಹೆಂಗೆ? ಹೌದಾ? ಇದೊಂಥರ ನಮ್ ವಿಷ್ಣುವರ್ಧನ್ ಅವ್ರ ಸ್ಟೋರಿ ಆದಂಗ ಆಯ್ತು ಆಕ್ಚುಲಿ.
ಇಲ್ಲ ಮ್ಯಾಮ್, ನಾ ಸುಮ್ಮನೆ.
ಓ, ನಿಮ್ಮಮ್ಮ ನೋಡ್ತಿರ್ತಾರಲ್ಲ interview ನ, ಗೊತ್ತಾಯ್ತು ಇವಾಗ.
ಇಲ್ಲ, ಮಮ್ಮಿಗೂ ಗೊತ್ತು.
ಹೌದಾ? ನೋಡಿ ಇವಾಗ ನಿಜ ಬಾಯ್ಬಿಟ್ರು. ಏನ್ ಡಾಕ್ಟರ್, ಏನ್ ಪ್ರಾಬ್ಲಮ್?
ಹಾ ಮ್ಯಾಮ್.
ಯಾರು ಏನು ಅಂತ ಹೇಳ್ಬೇಡಿ, ಬಟ್ ಏನ್ ಪ್ರಾಬ್ಲಮ್ ಆಯ್ತಂತ ಹೇಳಿ ಸಾಕು.
ಅಂದ್ರೆ ಗೊತ್ತಿಲ್ಲ, ಅದ್ ಹಂಗೆ ಬ್ರೇಕಪ್ ಆಗ್ಬಿಡ್ತು. ಇತ್ತು, ಬ್ರೇಕಪ್ ಆಯ್ತು.
ಸುಮ್ ಸುಮ್ನೆ ಬ್ರೇಕಪ್ಪ, ಇದು ಒಂಥರ ಕಷ್ಟ ಅಲ್ಲ. ಓಕೆ,
ನೋಡಿ ಯಾರು ಈ ತರ ನಿಮ್ಗೆ ಏನೋ ಇಷ್ಟು ಪರ್ಫೆಕ್ಟ್ ಆಗಿ ಆನ್ಸರ್ ಮಾಡ್ತಾರೆ ಅಲ್ವಾ?
ಅದೇ ಸುಮ್ ಸುಮ್ನೆ ಬ್ರೇಕಪ್ ಆಯ್ತಂದ್ರೆ ಯೋಚನೆ ಮಾಡ್ತಾ ಇದೀನಿ ನಾನು, ಏನ್ ಅಂತ ರೀಸನ್ ಇರ್ಬೋದು ಅಂತ.
ಇಷ್ಟು ರಿಯಲ್ ಆಗಿ ಯಾರು ಹೇಳ್ತಾರೆ?
ಬಿಡಿ ಹೋಗ್ಲಿ, ಪರವಾಗಿಲ್ಲ. ಸರಿ, ಇವಾಗ ಒಂದು ಸೀರಿಯಸ್ ಕ್ವೆಶನ್ ಏನಂದ್ರೆ, ಈಗ ನೋಡ್ತಾ ಇದೀರಾ ನಮ್ಮ ಥಿಯೇಟರ್ಸ್ ಎಲ್ಲ ಯಾವ ಲೆವೆಲ್ ಅಲ್ಲಿ ಇದೆ, I mean ಸಿನಿಮಾಗಳು ಯಾವ ರೇಂಜಿಗೆ ಓಡ್ತಾ ಇದೆ ಅಂತ. ಈಗ ರೀಸೆಂಟ್ ಆಗಿ ಒಂದಷ್ಟು ಜನ ಡಿಸೈಡ್ ಮಾಡಿದ್ರು ಕೂಡ, ಇದೇ ತರ ನಡೀತಾ ಇದ್ರೆ ಒಂದ್ ತಿಂಗಳು ಬಂದ್ ಮಾಡ್ಬಿಡ್ತೀವಿ ಥಿಯೇಟರ್ಸ್ನೆಲ್ಲ, ಏನ್ cinema ರಿಲೀಸ್ ಮಾಡಲ್ಲ ಅಥವಾ kannada ಇಂಡಸ್ಟ್ರಿನೇ ಬಂದ್ ಮಾಡ್ತೀವಿ ಅಂತ. ನೀವು ಹೊಸದಾಗಿ ಇವಾಗ ಇವಾಗ ಎಂಟ್ರಿ ಕೊಡ್ತಾ ಇರುವಂತ ಒಂದಷ್ಟು ಟ್ಯಾಲೆಂಟೆಡ್ ಜನಗಳಾಗಿ, ಕಲಾವಿದ್ರಾಗಿ, ನಿಮ್ಗೆ ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ? ಭಯ ಆಗತ್ತಾ ಎಲ್ಲೋ ಒಂದ್ ಕಡೆ, ಏನಪ್ಪಾ ಇದು?
ಭಯ, ಬೇಜಾರು ಎಲ್ಲನೂ ಆಗುತ್ತೆ. ಯಾಕಂದ್ರೆ ನಾವು ಹೀರೋಯಿನ್ಸ್ ಅಂತ ಅಂದಾಗ ನಮ್ಗೆ ತುಂಬಾ ಕಮ್ಮಿ ಹೀರೋಗಿಂತ ಲೈಫ್ ಸ್ಪ್ಯಾನ್.
ಎಕ್ಸಾಕ್ಟ್ಲಿ.
ಸೊ ಇಂಡಸ್ಟ್ರಿಲಿ ನಾವ್ ಏನೋ ಒಂದ್ ಮಾಡ್ಬೇಕು ಅಂತ ಬಂದಿರ್ತೀವಿ, ಆ ಹಠ ಒಂದು ಏನೋ ಆ ಒಂದು ಹಸಿವಿರುತ್ತೆ. ಸೊ ಈ ತರ ಎಲ್ಲ ಕೇಳಿಸ್ಕೊಂಡಾಗ ಹೌದಾ ಈ ತರ ಮಾಡ್ಬಿಡ್ತಾರ, ಏನ್ ಮಾಡೋದು ಅನ್ನೋದೊಂದು ಕ್ವೆಶನ್ ಮಾರ್ಕ್ ಬರುತ್ತೆ.
ಹೌದು
ಬಟ್ ನನ್ಗನ್ಸೋದು ಏನಂದ್ರೆ ಸಿನಿಮಾಗಳು ಓಡ್ತಿದೆ, ಚೆನ್ನಾಗಿರೋ cinema ಜನ ನಿಜವಾಗ್ಲೂ ತಗೊಳ್ತಾ ಇದಾರೆ.
ಹೌದು
ಬಟ್ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಾವ್ ಕನೆಕ್ಟ್ ಆಗ್ತಿಲ್ಲ ಅನ್ನೋದು ನನಗೆ ಫೀಲ್ ಅಂದ್ರೆ ನಂಗೆ ಗೊತ್ತಿಲ್ಲ ನಾನು ಎಷ್ಟ್ ಸರಿ ಇದೀನಿ ಅಂತ. ಬಟ್ ನಂಗನ್ಸುತ್ತೆ ನಾವ್ ಎಲ್ಲೂನು ಜನಕ್ಕೆ ಮುಂಚೆ ತರ ಮುಂಚೆ ಸಿನಿಮಾಗಳಲ್ಲಿ ಹೆಂಗ್ ಕನೆಕ್ಟ್ ಆಗ್ತಿತ್ತು, ಅವ್ರ ಮನೆಯವ್ರಿಗೆಲ್ಲ ಹತ್ರ ಆಗ್ಬಿಡ್ತಾ ಇತ್ತು ಒಂದ್ ಪಾತ್ರ.
ನಿಜ. ಎಕ್ಸಾಕ್ಟ್ಲಿ.
ಸೊ ಆ ತರ ಯಾರು ಹತ್ರ ಆಗ್ತಿಲ್ಲ ಅನ್ನೋದು ಒಂದ್ ಅನಿಸ್ತಾ ಇದೆ. ಅಂಡ್ ಆ ತರ ಹತ್ರ ಆಗೋಕೆ ಏನ್ ಮಾಡ್ಬೇಕು, ಅದನ್ನ ಅದ್ರ ಮೇಲೆ ವರ್ಕ್ ಮಾಡ್ಬೇಕು ಅಂತ ಅನ್ಸುತ್ತೆ.
ಓಕೆ.
ಅಂಡ್ ಸಿನಿಮಾಗಳು ಡೆಫಿನೆಟ್ಲಿ ಅಂದ್ರೆ ನಮ್ ಕಡೆಯಿಂದನೂ ತಪ್ಪಿದೆ, ಅವ್ರ ಕಡೆಯಿಂದನೂ ತಪ್ಪಿದೆ. Because ಜನಗಳು ಬಂದು ನೋಡ್ತಿಲ್ಲ ಅಂದ್ರೆ ನಾವ್ ಆ ತರ ಅವರಿಗೆ ಈಗ ಎಕ್ಸಾಂಪಲ್ ಮಲ್ಟಿಪ್ಲೆಕ್ಸ್ಗೆಲ್ಲ ಬರ್ಬೇಕಂದ್ರೆ they should have like 800 ಇಲ್ಲ 900 ಒಬ್ರಿಗೆ ಮಿನಿಮಮ್ ಬೇಕೇ ಬೇಕು.
ಎಕ್ಸಾಕ್ಟ್ಲಿ.
ಅವ್ರು ಎಲ್ಲಿಂದ ತರ್ತಾರೆ? We have to think, ಎಲ್ಲರ ಬಗ್ಗೆನೂ ಯೋಚನೆ ಮಾಡ್ಬೇಕು. ಸರಿ, ಲೋಕಲ್ ಥಿಯೇಟರ್ಸ್ ಹೋಗಿ ನೋಡೋಣ ಅಂದ್ರೆ it is like theatres ಚೆನ್ನಾಗಿರಲ್ಲ, screening ಚೆನ್ನಾಗಿರಲ್ಲ.
Comforts ಇರಲ್ಲ.
ಸೊ ಅವ್ರು ಏನ್ ಮಾಡ್ಬೇಕು?
ನಿಜ.
ಸೊ ಅದಕ್ಕೋಸ್ಕರ ನಾವ್ ಏನಾರು ಅಂದ್ರೆ ನಾವ್ ನಮ್ ಕಡೆಯಿಂದ ಇನಿಷಿಯೇಟ್ ತಗೋಬೇಕು. ಲೈಕ್ ಎಲ್ಲಾರು ಬಂದು cinema ನೋಡ್ಬೇಕು ಅಂದ್ರೆ
ಹೌದು.
ಏನೋ ಮಿಡಲ್ ಕ್ಲಾಸ್ ಜನ ಇರ್ತಾರೆ, ಎಲ್ಲ kind of variety of people will be there. So ಅವ್ರಿಗೆಲ್ಲರಿಗೂ comfort ಆಗೋ ಥರ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ರೆ I think ಇದೊಂದು ಏನ್ ಆಗ್ತಿದೆ ಅದು ಆಗಲ್ಲ. ಅಂಡ್ ಜನಕ್ಕೂ ಅಷ್ಟೇನೆ, everyone has become like always on phone.
ಅಷ್ಟೇ.
ಅದು ಕರೋನಾ ಆದ್ಮೇಲಿಂದ it's like ಹಿಂಗೆ.
OTT, phone, mobile phone ಇದ್ರಲ್ಲೇ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ತುಂಬಾ.
ಹೌದು, ಅಂಡ್ OTT ಒಂದು ಪ್ರಾಬ್ಲಮ್ ಆದ್ರೆ ಇವಾಗ ಸೋಷಿಯಲ್ ಮೀಡಿಯಾನು ಒಂದು ಪ್ರಾಬ್ಲಮ್.
ಯಾ, ಎಕ್ಸಾಕ್ಟ್.
ಯಾಕಂದ್ರೆ everyone are like getting entertainment in the phone ಅಲ್ಲಿ, ಯಾಕೆ cinema ನೋಡ್ಬೇಕು ಅಂತ ಅನ್ಸುತ್ತೆ.
ಹೌದು.
ಸೊ ಎಲ್ಲಾ ಕಡೆಯಿಂದನೂ ಏನೇನ್ ಆಗ್ತಿದೆ ಅದನ್ನ ಎಲ್ಲಾನು ಇನಿಷಿಯೇಟ್ ತಗೊಂಡ್ ಮಾಡಿದ್ರೆ ಆಗುತ್ತೆ.